ಎಲ್ಲರಿಗೂ j d dhannur ಮಾಡುವ ನಮಸ್ಕಾರ. ಕೆಮ್ಮಿಗೆ ಪ್ರಥಮ ಚಿಕಿತ್ಸೆ ಏನು? ಕೆಮ್ಮು ಕೆಲವೊಮ್ಮೆ ವಿಪರೀತ ಬಂದ್ಬಿಡ್ತೈತಿ. ಹೆಂಗೆ ಬರ್ತೈತಪ್ಪ ಅಂತಂದ್ರೆ ಮಾತಾಡೋಕೆ ಸತ್ಯ ಬರಂಗಿಲ್ಲ, ಅಷ್ಟು ಕಂಟಿನ್ಯೂಸ್ ಆಗಿ ಕೆಮ್ಮು ಬಂದ್ಬಿಡ್ತೈತಿ. ಕೆಮ್ಮು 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 ಏನಾಗ್ತೈತಿ, ಗಂಟ್ಲು ಬ್ಯಾನೆ ಆಗ್ತೈತಿ, ಎರಡು ಪಕ್ಕೆಲ್ ಬ್ಯಾನೆ ಆಗ್ತಾವೆ, ಹೊಟ್ಟೆ ಬ್ಯಾನೆ ಆಗ್ತೈತಿ, ಮನುಷ್ಯ ಸುಸ್ತು ಅನಿಸ್ತೈತಿ, ಕೆಲವೊಮ್ಮೆ ಗೊತ್ತಿಲ್ಲದಂಗೆ ಮೂತ್ರ ಕೂಡ ಹೋಗ್ತಾವೆ. ಕೆಮ್ಮು ಇದೊಂದು ರೋಗ ಅಲ್ಲ, ರೋಗದ ಲಕ್ಷಣ ಅಷ್ಟೇ. ಒಣ ಕೆಮ್ಮಿತ್ತಂತಂದ್ರೆ ಕಫ ಬರಂಗಿಲ್ಲ. ಆದ್ರೆ ಬೀಡಿ ಸೇದೋರು, ಸಿಗರೇಟ್ ಸೇದೋರು, ಧೂಳಿನ ಕೆಲಸ ಮಾಡೋರಿದ್ರೆ ಅವ್ರಿಗೆ ಕೆಮ್ಮು ಬಂದಾಗ ಕೆಲವೊಮ್ಮೆ ಕಫ ಬೀಳ್ತೈತಿ. ಕಫ ಬಿತ್ತಂತಂದ್ರೆ ಆ ಕಫ ಯಾವ ಬಣ್ಣದೈತಿ ಫಸ್ಟ್ ನೋಡ್ಬೇಕು. ಬಿಳಿದಿತ್ತಂದ್ರೆ ಅಂಥ ಸಮಸ್ಯೆ ಏನಿರಂಗಿಲ್ಲ. ಆದ್ರೆ ಹಳದಿ ಇತ್ತು, ಕಫದೊಂದಿಗೆ ರಕ್ತ ಇತ್ತು, ಕಫ ಹಸಿರಿತ್ತಂತಂದ್ರೆ ರೋಗಾಣುಗಳು ಇರುವಂಥ ಸಾಧ್ಯತೆ ಇರ್ತೈತಿ. ಹೀಗಾಗಿ ಇಮ್ಮಿಡಿಯೇಟಾಗಿ ವೈದ್ಯರನ್ನು ಕಾಣುವಂಥ ವ್ಯವಸ್ಥೆ ಆಗಬೇಕು. ಇನ್ನು ಕೆಮ್ಮಿಗೆ ಪ್ರಥಮ ಚಿಕಿತ್ಸೆ ಏನಪ್ಪ? ಫಸ್ಟು ಕಾದರಿದ ನೀರು ಕುಡ್ಬೇಕು. ಸುಮ್ಮನೆ ಯಾವುದೋ ನೀರನ್ನು ಕುಡಿಯುವಂಗಿಲ್ಲ, ಕಾದರಿದ ನೀರು ಕುಡಿಬೇಕು. ಆನಂತರ ನೀರು ಕಳ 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 ಕುದಿಸಿ ಒಂದು ಪಾತ್ರೆಯೊಳಗೆ ಹಾಕಿ ತಲೆ ಮೇಲೆ ಒಂದು ಟವೆಲು ಅಥವಾ ಕರ್ಚಿಪ್ ಹಾಕ್ಕೊಂಡು ಆ ನೀರಿನ ಉಗ ತೊಗೋಬೇಕು. ಮತ್ತು ಉಗ ತೊಗೊಳ್ಳೋ ಹೊತ್ನಾಗ ಮನೆಯೊಳಗೆ ಏನಾದರೂ ನೀಲಗಿರಿ ಎಣ್ಣೆ ಇತ್ತಂದ್ರೆ ವಿಕ್ಸು, ಜಂಡು ಬಾಮ್ ಯಾವುದಾದ್ರೂ ಒಂದಿದ್ರೂ ಕೂಡ ಹಾಕಿ ತಗೋದು ಒಳ್ಳೇದಂತ ಅನಿಸ್ತೈತಿ. ಮತ್ತು ಬೀಡಿ ಸೇದೋರು, ಸಿಗರೇಟ್ ಸೇದೋರು ಬಿಟ್ರೆ ಭಾಳ ಒಳ್ಳೆಯದು. ಮತ್ತು ಧೂಳಿದ್ದಲ್ಲಿ ಕೆಲಸ ಮಾಡೋರು ಆ ಕೆಲಸ ಬಿಡೋಕೆ ಆಗಲಿಲ್ಲಪ್ಪ ಅಂತಂದ್ರೆ ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಕೆಲಸ ಮಾಡ್ಬೇಕಾಗ್ತೈತಿ. ಇನ್ನು ಒಣ ಕೆಮ್ಮು ಕಂಟಿನ್ಯೂಸ್ ಆಗಿ ಬರ್ತಿತ್ತಪ್ಪ ಅಂತಂದ್ರೆ ಒಂದು ಚಮಚೆ ಜೇನುತುಪ್ಪ, ಒಂದು ಚಮಚೆ ನಿಂಬೆಹಣ್ಣಿನ ರಸ ಒಂದು ಬಟ್ಲದೊಳಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕಲಸಿ ಕುಡಿದ್ರೆ ಒಣ ಕೆಮ್ಮು ಕೂಡ ಸ್ವಲ್ಪ ಕಡಿಮೆ ಅನಿಸ್ತೈತಿ. ಇಷ್ಟೆಲ್ಲ ಆದರೂ ಕೂಡ ಮತ್ತು ನಾವು ವೈದ್ಯರನ್ನ ಭೇಟಿಯಾಗಿ ಚಿಕಿತ್ಸೆಯನ್ನು ಪಡೆದುಕೋಬೇಕು. ನಾಳೆ ಮತ್ತೊಂದು ಪ್ರಥಮ ಚಿಕಿತ್ಸೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.